Haveri ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಿಂದ ಜಯನಗರದ ಪಶು ಆಸ್ಪತ್ರೆಯ ಮಾರ್ಗವಾಗಿ ಹಳೆ ಬಸ್ ನಿಲ್ದಾಣಕ್ಕೆ ಹೋಗುತ್ತಿದ್ದ ವನಹಳ್ಳಿ ಗ್ರಾಮದ ಶಕುಂತಲಾ ಎಂಬ ಮಹಿಳೆಯ ಚಿನ್ನದ ಸರವನ್ನು ಖದೀಮನೋರ್ವ ಕಿತ್ತುಕೊಂಡು ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಹೌದು, ಪಟ್ಟಣದ ಜಯನಗರದ ಪಶು ಆಸ್ಪತ್ರೆಯ ಹತ್ತಿರ ಗುರುವಾರ ತಾಯಿ ಮಗಳು ಮಧ್ಯಾಹ್ನ 3:30ರ ಸುಮಾರಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ವನಹಳ್ಳಿ ಗ್ರಾಮದ ಶಕುಂತಲಾ ಎಂಬ ಮಹಿಳೆ ಮತ್ತು ಮಗಳು ಇಬ್ಬರೇ ಇರುವುದನ್ನು ನೋಡಿ ಖದೀಮನೋರ್ವ ತನ್ನ ಕೈಚಳಕ ತೋರಿದ್ದು, ಮಹಿಳೆಯ ಚಿನ್ನದ ಸರ ಎಗರಿಸಿ ಪರಾರಿಯಾಗಿದ್ದಾನೆ. ಇನ್ನು ಸರ ಕಳೆದುಕೊಂಡ ಮಹಿಳೆ ಶಕುಂತಲಾ ಘಟನೆಯ ಕುರಿತಾಗಿ 9 live ವಾಹಿನಿಯೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದು, ತಾವು ಕಳೆದುಕೊಂಡ ಚಿನ್ನದ ಸರ 25 ಗ್ರಾಂ ತೂಕ ಹೊಂದಿದ್ದು, ಅಂದಾಜು 2.5 ಲಕ್ಷ ಮೌಲ್ಯದ್ದಾಗಿತ್ತು ಎಂದು ತಿಳಿಸಿದ್ದಾರೆ. ತಾವಿಬ್ಬರೇ ಹೋಗುತ್ತಿರುವುದನ್ನು ಗಮನಿಸಿದ ಕಳ್ಳ ಏಕಾಏಕಿ ಬಂದು ಸರ ಕಿತ್ತು ಪರಾರಿಯಾಗಿದ್ದು, ಘಟನೆಯಿಂದ ದಿಗ್ಭ್ರಾಂತಿಗೆ ಒಳಗಾಗಿದ್ದಾಗಿ ತಿಳಿಸಿದ್ದಾರೆ.
ಐತಿ. ಬಸ್ ಸ್ಟ್ಯಾಂಡ್ ಹೊಂಟಿದ್ದೆ ರೀ ನಾನು.
ಹಳೆ ಹೊಸ ಬಸ್ ಸ್ಟ್ಯಾಂಡ್ ಇಂದ
ಹೊಸ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಬರಾತಿದ್ದೆ ರೀ ನಾನು. ಹಿಡಿದು ಹಿಂಗೆ ಕೈ ತಾಳಿ ಚೈನ್ ಚಕ್ಕೊಂಡು ಓಡೋದಾರಿ, 2.5 ತೊಲೆ ಆಕೈತಿ.
ಇನ್ನು ಘಟನೆಯ ಕುರಿತಾಗಿ ಶಿಗ್ಗಾಂವಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಖದೀಮನ ಸೆರೆಗೆ ಜಾಲ ಬೀಸಿದ್ದಾರೆ. Suresh Eligar, 9 Live News, Shiggavi.